ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಆರನೇ ತರಗತಿ ಸೆಕೆಂಡ್ ಸೆಮಿಸ್ಟರ್ನಲ್ಲಿ ದ್ವಿತೀಯ ಭಾಷೆ ಇಂಗ್ಲೀಷ್ನ ಆರನೇ ಗದ್ಯ ಪಾಠ Where there is a will there is a way sixth poem ಇದೆ the way to succeed ಅಂತ. ಇವೆರಡು ಸೇರಿ ಪ್ಲಸ್ ಮರುಸಿಂಚನವನ್ನು ಕೂಡ ನಾನು ಆ್ಯಡ್ ಮಾಡಿ ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಪಿ ಡಿ ಎಫ್ಗಳು ಬೇಕನ್ನೋರು, ಸೊ ನಮ್ಮಲ್ಲಿ ಆರರಿಂದ ನಾಲ್ಕರಿಂದ ಹತ್ತನೇ ತರಗತಿಯವರೆಗೆ ಎಲ್ಲ LBA question paperಗಳು ಸಿಗ್ತವೆ. ಸೊ ಜಸ್ಟ್ ತಾವು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಸಿಕ್ಸ್ನ ಇಂಗ್ಲೀಷ್ನಲ್ಲಿರ್ತಕ್ಕಂಥ ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾಮೂಲಿ B S blue print question paper ಡಿಸೈನಲ್ಲಿ ನಾಲೆಜ್ಗೆ thirty percentage, ಕಾಂಪ್ರಿಹೆನ್ಷನ್ಗೆ thirty percentage, application twenty percentage, expression or ಕ್ರಿಯೇಟಿವಿಟಿಗೆ twenty percentage, overall hundred percentage ವೇಟೇಜನ್ನು ಮಾಡಿದ್ದೀನಿ. ಇನ್ನು ಡಿಫಿಕಲ್ಟಿ ಲೆವೆಲ್ ನೋಡೋದಾದರೆ easy thirty percentage, average fifty percentage ಇದೆ, difficult twenty percentage, overall hundred percentage. ಆಮೇಲೆ ಇಲ್ಲಿ ಎರಡು ಒಂದು ಪ್ರೋಸು ಒಂದು ಪೋಯಮ್ ತೊಗೊಂಡಿದ್ದೀನಿ, ಅದರದ್ದು ವೇಟೇಜು ಕೂಡ ಇದೆ. Where there is a will there is a way ಅಂತಕ್ಕಂಥ ಪ್ರೋಸ್ಗೆ ಒನ್ ಮಾರ್ಕ್ದು ತ್ರೀ ಕ್ವಶನ್, ಟೂ ಮಾರ್ಕ್ದು ಟೂ, ತ್ರೀ ಮಾರ್ಕ್ದು one, overall six question ten mark ಇದ್ದಾವೆ. ಇನ್ನು the way to succeed ಅಂತಕ್ಕಂಥ ಪೋಯಮ್ಗೆ ಒನ್ ಮಾರ್ಕ್ದು ಮೂರಿದ್ದಾವೆ, ಟೂ ಮಾರ್ಕ್ದು ಒನ್ ಇದೆ, overall four questions five mark. ಮರುಸಿಂಚನದಲ್ಲಿ five one mark questions ಇದ್ದಾವೆ. ಇಲ್ಲಿ ಟೋಟಲ್ ಆಗಿರ್ತಕ್ಕಂಥ ಒನ್ ಮಾರ್ಕ್ ಹನ್ನೊಂದು, two mark three, three mark one, fifteen question twenty ಮಾರ್ಕನ್ನು add ಮಾಡಿ ಈ ಪ್ರಶ್ನೆ ಪತ್ರಿಕೆಯನ್ನು ಹಾಕಿದ್ದೀವಿ. ಇದು ಕ್ವಶನ್ ಪೇಪರ್ ಪೇಜ್ ಬರ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದೇ ಕೀ ಆನ್ಸರ್ ಪೇಜ್ ಇದು. ಎಸ್, ಸೊ ಇದರಲ್ಲಿ ಪಾರ್ಟ್ ಒನ್ ಟೆಕ್ಸ್ಟ್ ಅಂತ ಮಾಡಿದ್ದೀವಿ. ಸೊ ಇದರಲ್ಲಿ ಫಸ್ಟ್ ಮೇನ್ಸಲ್ಲಿ ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದ್ದಾವೆ. Each question carry one mark, four question four mark. First one, what a health challenge did Wilma Rudolph face in her early childhood ಅಂತ ಕೇಳಿದರು. Option A, a severe respiratory illness, B, an attack of polio, C, a a congenital heart condition, D, a debilitating bone fractures ಅಂತ ಇತ್ತು. Option B, an attack of polio is the right answer. Second one, despite his weak leg Rafer Johnson ಅಂತ ಇದೆ. A, avoid any physical activity, B, only participated in less demanding sports, C, focused solely on his studies, D, continued with regular practice ಅಂತ ಕೇಳಿದರು. ಸೊ ಆಪ್ಷನ್ ಡಿ ಬರ್ತದೆ, ಕಂಟಿನ್ಯೂಡ್ ವಿತ್ ರೆಗ್ಯುಲರ್ ಪ್ರಾಕ್ಟೀಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. Third one, in the first stanza a write most likely means ಅಂತ ಕೇಳಿದರು. A, with a great force, B, in the correct way, C, very quickly, D, without hesitation ಅಂತ ಇತ್ತು. So option B, in the correct way ಅನ್ನೋದು ಸರಿಯಾದ ಉತ್ತರ ಬರ್ತದೆ. Fourth one, in the line strike with all your might the world might mean ಅಂತ ಇತ್ತು.
ಎ ಸ್ಕಿಲ್ ಅದ, ಬಿ ಸ್ಪೀಡ್ ಅದ, ಸಿ ಸ್ಟ್ರೆಂತ್ ಅದ, D courage. So the right answer is option C strength ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಸೆಕೆಂಡ್ಗೆ ಹೋಗೋಣ. Answer the following questions in a word or sentence ಅಂತಿತ್ತು. ಎರಡು ಕ್ವಶನ್ ಇದ್ದಾವೆ, ಎರಡು mark. Fifth one, which city hosted the nineteen ninety two Olympics ಅಂತ ಕೇಳಿದರು. ಸೊ ಬಾರ್ಸೆಲೋನಾ ಸಿಟಿ ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರ್ತದೆ. Second one, who is the writer of the poem ಇತ್ತು. ನಾರ್ಮನ್ ಮ್ಯಾಕೋಲ್ಡ್ ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರ್ತದೆ. ಇನ್ನು ಥರ್ಡಲ್ಲಿ ಟೂ ಮಾರ್ಕ್ ಕ್ವಶನ್ಸ್ ಇತ್ತು. ಟೋಟಲಿ ಟೂ ಕ್ವಶನ್ಸ್ ಹಾಕಿದ್ದೀವಿ. Each question carry two mark. ಸೆವೆಂತಲ್ಲಿ which is your favourite sport, write a few sentence about the sport ಅಂತಿತ್ತು. ನಾನು ಕಬಡ್ಡಿ ಬರೆದಿದ್ದೀನಿ. ಸೊ ನಿಮಗೆ ಯಾವುದಿದೆ ಅದನ್ನು ಬರೆದು ಅಲ್ಲಿ ಬರಿಬಹುದು. ಇನ್ನು ಏಟ್ದಲ್ಲಿ name the awards which are given for achievements in the field of sports ಅಂತ ಕೇಳಿದರು. ಖೇಲ್ ರತ್ನ, ಅರ್ಜುನ ಅವಾರ್ಡ, ದ್ರೋಣ ಅವಾರ್ಡ, ಏಕಲವ್ಯ ಅವಾರ್ಡ ಅಂತ ಬರೆದ್ರೆ ಸಾಕು. ಇನ್ನು ಕೋಟ್ ಫ್ರಮ್ ಮೆಮರಿ ಇದೆ, ಪದ್ಯ ಪೂರ್ಣ ಮಾಡಬೇಕು. ಟೂ ಮಾರ್ಕ್ಸ್ಗೆ ಸ್ಟ್ಯಾಂಡಿಂಗ್ ಆ್ಯಟ್ದಿಂದ ಹಿಡಿದು ನೆವರ್ ಟ್ರೈವರೆಗೆ ಇದೆ. ಸೊ ಏನು ಬರಿಬೋದು? Standing at the foot boys gazing at the sky, how can you get up boys if you never try ಅಂತ ಇತ್ತು. ಇನ್ನು ತ್ರೀ ಮಾರ್ಕ್ಸ್ಗೆ ಒಂದು ಆರ್ ಸಿ ಕ್ವಶನ್ ಇದೆ. ಸೊ ಸೆಂಟೆನ್ಸ್ ಏನಿತ್ತಪ್ಪ ಅಂತಂದ್ರೆ I run fast because mine is a large family ಅಂತ ಇದೆ. A who is the I referred in this line ಕೇಳಿದ್ರು, ವಿಲ್ಮಾ ರುಡಾಲ್ಫ್ ಅದ. B why she wants to run fast ಇತ್ತು, because she needs to get to the dining table first ಇದೆ. C according to this the speaker belong to which type of family ಅಂತ ಕೇಳಿದ್ರು, ಲಾರ್ಜ್ ಫ್ಯಾಮಿಲಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಪಾರ್ಟ್ ಟು ಮರುಸಿಂಚನಕ್ಕೆ ಬರೋಣ. ಫೈವ್ ಕ್ವಶನ್ಸ್ ಫೈವ್ ಮಾರ್ಕ್ ಇದಾವ. What a word best completes black ಅಂತಿತ್ತು. ಸೊ ಬ್ಲ್ಯಾಕ್ ಇತ್ತಂದ್ರೆ ಬ್ಲ್ಯಾಕ್ ಬೋರ್ಡ್ ಅಂತ ನಾವು ಕಂಪ್ಲೀಟ್ ಮಾಡ್ಬೋದು. ಇನ್ನು what a object is commonly associated with white ಅಂತಿದೆ. ಸೊ ಇಲ್ಲಿ ಆಬ್ಜೆಕ್ಟ್ ಅಂತ ಕೇಳಿದರು. ಸೊ ಆಬ್ಜೆಕ್ಟ್ ಅಂತಂದು ಬಂದ್ರೆ ವೈಟ್ ಮಿಲ್ಕ್ ಅಂತಕ್ಕಂಥದ್ದು ಬರ್ತದೆ. ಇನ್ನು what is a good match for orange ಅದ. ಸೊ ಆರೆಂಜ್ ಟ್ರೀ ಆಗ್ತದೆ. ಇನ್ನು ಜಂಬಲ್ಡ್ ವರ್ಡ್ ಇದಿತ್ತು. ಸೊ ಇದೇನಾಗ್ತದಪ್ಪ ಅಂದ್ರೆ ಟೇಬಲ್ ಅದ. ಆಮೇಲೆ ಇದು ರೇಂಜ್ ಅಂತಕ್ಕಂಥದ್ದು ಬರಬೇಕು. ಇದು ಕೂಡ ಜಂಬಲ್ಡ್ ಲೆಟರ್ ಇತ್ತು. ಇಷ್ಟು ಸಿಕ್ಸ್ನಲ್ಲಿರ್ತಕ್ಕಂಥ ಆರನೇ ಪ್ರೋಸು ಮತ್ತು ಆರನೇ ಪೊಯೆಟ್ರಿ ಮೇಲೆ ನಾನು ಎಲ್ ಬಿ ಎನ್ನು ಪ್ರಿಪೇರ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅನ್ನೋದನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.